ಕಾನೂನಿನ ಬಗ್ಗೆ ತಿಳಿದುಕೊಂಡರೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ.ಕೆ. ರವಿಕಾಂತ್ ತಿಳಿಸಿದರು.
ನಮ್ಮ ಮಾನ್ಯ ಶ್ರೀ ಶ್ರೀ ರವಿಕಾಂತ್ ಸಾಹೇಬ್ರವರಿಗೆ ಧನ್ಯವಾದಗಳು. ಬರಲಿ ಜೋರಾದ ಚಪ್ಪಾಳೆಯೊಂದಿಗೆ.
ಕಾನೂನಿನ ಬಗ್ಗೆ ತಿಳಿದುಕೊಂಡ್ರೆ ನೆಮ್ಮದಿ ಜೀವನ ಸಾಧ್ಯ. ಬಿ.ಕೆ. ರವಿಕಾಂತ್, ಹಾಸನ. ಕಾನೂನು ಬಗ್ಗೆ ತಿಳಿದುಕೊಂಡಿದ್ದರೆ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿ.ಕೆ. ರವಿಕಾಂತ್ ತಿಳಿಸಿದರು. ನಗರದ ಶ್ರೀ ಗಂಧದ ಕೋಟೆ ಆವರಣದಲ್ಲಿರುವ ಬಾಲಕ ಮತ್ತು ಬಾಲಕಿಯರ ಸಹಕಾರಿ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಅಂಗವಾಗಿ ಗುರುವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳಿಗೆ ಮಾನವ ಹಕ್ಕುಗಳ ಬಗ್ಗೆ ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ದೆಸೆಯಿಂದಲೇ ಕಾನೂನುಗಳ ಬಗ್ಗೆ ತಿಳಿದರೆ ಮುಂದೆ ಯಾವ ಸಂಕಷ್ಟಕ್ಕೂ ಸಿಲುಕುವುದಿಲ್ಲ. ಸಮಾಜದಲ್ಲಿ ಯಾವುದೋ ಒಮ್ಮೆ ತಪ್ಪನ್ನು ಮಾಡಿ ನ್ಯಾಯಾಲಯದ ಮುಂದೆ ಬಂದು ನಂಗೆ ಕಾನೂನು ಬಗ್ಗೆ ತಿಳಿದಿರಲಿಲ್ಲ, ಗೊತ್ತಿರಲಿಲ್ಲ, ನನಗೆ ಕ್ಷಮೆ ಕೊಡಬೇಕೆಂದು ವಾದವನ್ನು ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡಲು ಆಗುವುದಿಲ್ಲ. ಕಾನೂನಿನಲ್ಲಿ ತನ್ನದೇ ಆದ ತತ್ವಗಳಿದ್ದು ಕಾನೂನು ತಿಳಿದುಕೊಂಡರೆ ಮಾತ್ರ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ನೆಮ್ಮದಿಯಾಗಿ ತೃಪ್ತಿದಾಯಕವಾದ ಜೀವನ ನಡೆಸಿಕೊಂಡು ಹೋಗಲು ಸಾಧ್ಯ. ಕಾನೂನಿನ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ಬಹಳ ಮುಖ್ಯವಾಗಿದೆ. ಕಾನೂನನ್ನು ತಿಳಿದುಕೊಳ್ಳದವರು ಸಂಘರ್ಷಕ್ಕೆ ಒಳಗಾಗಿ ಸಮಸ್ಯೆಗಳಿಗೆ ಸಿಕ್ಕಿಕೊಂಡರೆ ಮುಂದೆ ನಮ್ಮನ್ನು ಕಾಪಾಡುವುದಕ್ಕೆ ಯಾರೂ ಬರುವುದಿಲ್ಲ ಎಂದು ಎಚ್ಚರಿಸಿದರು. ಕಾನೂನು ಬಗ್ಗೆ ತಿಳಿಯುವುದು ಪ್ರತಿಯೊಬ್ಬರ ಕರ್ತವ್ಯ. ವಿದ್ಯಾರ್ಥಿಗಳಲ್ಲಿ ಕಾನೂನು ಅರಿವು, ಬೇಸಿಕ್ ಜ್ಞಾನದ ಅವಶ್ಯಕತೆ ಹೆಚ್ಚು ಇದೆ. ಕಾನೂನು ನಮಗೆ ಅವಶ್ಯಕತೆ ಇಲ್ಲ ಎಂದುಕೊಂಡರೆ ಮುಂದೆ ಅನಾಹುತಗಳು ಸಂಭವಿಸಿದ್ರೆ ಅದರಿಂದ ಹೊರಗೆ ಬರುವುದಕ್ಕೆ ಬಹಳ ಕಷ್ಟಪಡಬೇಕಾಗುತ್ತದೆ. ಸಮಸ್ಯೆ ಬರುವ ಮೊದಲೇ ಕಾನೂನಿನ ಬಗ್ಗೆ ತಿಳಿದುಕೊಂಡರೆ ಉತ್ತಮ. ಜೊತೆಗೆ ತಪ್ಪುಗಳು ಮಾಡುವ ಸನ್ನಿವೇಶಗಳು ಬರುವುದೇ ಇಲ್ಲ. ಕಾನೂನಿಗೆ ಸಂಬಂಧಿಸಿದ ಇಂತಹ ಕಾರ್ಯಕ್ರಮಗಳ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಇದಾದ ಬಳಿಕ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಮನುಷ್ಯ ಬದುಕುವುದಕ್ಕೆ ಏನೇನು ಅಗತ್ಯವಿದೆ ಬಗ್ಗೆ ತಿಳಿದುಕೊಳ್ಳುವುದು ಉತ್ತಮ. ಗಾಳಿ, ನೀರು, ಬೆಳಕು ಈ ಮೂರು ಅಗತ್ಯವಿರುವಂತೆ ಮನುಷ್ಯನು ನೆಮ್ಮದಿಯಿಂದ ಜೀವನ ಸಾಗಿಸಲು ಕಾನೂನು ಕೂಡ ಅಷ್ಟೇ ಪ್ರಮುಖವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಮಾನವ ಹಕ್ಕುಗಳ ಪ್ರಜಾನೀತಿ ಸಮಿತಿ ಜಿಲ್ಲಾಧ್ಯಕ್ಷ ಎಂಜಿ ರಮೇಶ್, ಮಾನವ ಹಕ್ಕುಗಳ ವೇದಿಕೆ ರಾಜ್ಯ ಸಂಘಟನಾ ಸಂಚಾಲಕ ಆರ್ ಮರಿ ಜೋಸೆಫ್, ನಿವೃತ್ತ ಯೋಧ ಪುಟ್ಟಸ್ವಾಮಿ ಇತರರು ಉಪಸ್ಥಿತರಿದ್ದರು. ಮೇಘಶ್ರೀ ಮತ್ತು ಮೇಘನಾ ತಂಡ ಹಾಗೂ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು.
ಒಂದು ಸದುಪಯೋಗ ನೀವು.
ಪಡ್ಕೋಬೇಕು. ಯಾಕಂದ್ರೆ ನಿಮ್ಗೆ ಈ ಅವಕಾಶಗಳು ಯಾವಾಗ್ಲೂ ಸಿಕ್ಕಲ್ಲ. ಯಾಕಂದ್ರೆ ನೀವು ಯಾವಾಗಲೂ ಶಾಲೆಯಲ್ಲಿ ನಿಮ್ಗೆ ಆ, ಏನು ಪಾಠ ಪ್ರವಚನಗಳನ್ನ ಕೇಳೋದಾಗ್ತದೆ, ಆದ್ರೆ ಕಾನೂನಿನ ಬಗ್ಗೆ ಮಾಹಿತಿ ತಿಳ್ಕೊಳ್ಳುವಂತ ಅವಕಾಶಗಳು ನಿಮಗೆ ಕಡಿಮೆ ಸಿಗ್ತದೆ. ನಿಮಗೆ ಒಂದು ತಿಳಿದಿರ್ಲಿ, ignorance of law is no excuse ಅನ್ನುವಂತ ಒಂದು ಸಿದ್ಧಾಂತ ಇದೆ. ನಾನು ನಿಮ್ಮ ಶಾಲೆಗೆ ಬಂದಾಗೆಲ್ಲ ಈ ಮಾತು ಹೇಳ್ತಾ ಇರ್ತೀನಿ. ಯಾಕೆ ನಾನು ನಿಮ್ಗೆ ಹೇಳ್ತೀನಿ ಅಂತಂತಂದ್ರೆ, ಕಾನೂನಿನಲ್ಲಿ ಏನು ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ ಅನ್ನುವಂತ ಒಂದು ತತ್ವ ಬರೆದಿಟ್ಬಿಟ್ಟಿದ್ದಾರೆ. ಈಗ ನೀವು ಏನೋ ಒಂದು ತಪ್ಪು ಮಾಡಿಬಿಟ್ಟು ನ್ಯಾಯಾಲಯದ ಮುಂದೆ ಬಂದು ನನಗೆ ಈ ಒಂದು ಕಾನೂನಿನ ಬಗ್ಗೆ ಜ್ಞಾನ ಇರಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ, ನನಗೆ ಕ್ಷಮೆ ಕೊಡಿ ಅಂತಂತ ಹೇಳಿ ಅನ್ನುವಂತ ಒಂದು ವಾದವನ್ನ ನೀವು ನ್ಯಾಯಾಲಯದಲ್ಲಿ ಅಥವಾ ನ್ಯಾಯಾಧೀಶರ ಮುಂದೆ ಮಂಡನೆ ಮಾಡೋದಕ್ಕೆ ಆಗಲ್ಲ. ಯಾಕೆಂದ್ರೆ ಕಾನೂನಿನಲ್ಲಿ ಆಗ್ಲೇ ತತ್ವ ಇದೆ, ಏನೋ ignorance of law is no excuse ಅಂತ. ಅದಕ್ಕೇನೆ ಕಾನೂನಿನ ಬಗ್ಗೆ ನಮ್ಮ ಒಂದು ದೈನಂದಿನ ಒಂದು ಚಟುವಟಿಕೆಗಳಲ್ಲಿ ನಾವು ಸಮಾಜದಲ್ಲಿ ನೆಮ್ಮದಿಯಾಗಿ ಅಥವಾ ತೃಪ್ತಿದಾಯಕವಾದಂತಹ ಒಂದು ಜೀವನವನ್ನು ನಡೆಸಿಕೊಂಡು ಹೋಗೋದಕ್ಕೆ ಕಾನೂನಿನ ಬಗ್ಗೆ ಜ್ಞಾನ, ಅರಿವು, ಜಾಗೃತಿ ಬಹಳ ಮುಖ್ಯ. ಕಾನೂನನ್ನು ತಿಳಿದುಕೊಳ್ಳದೆ ಏನಾದರೂ ಸಂಘರ್ಷಕ್ಕೆ ಒಳಗಾಗಿ ನಾವೇನಾದ್ರೂ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ವಿ ಅಂತಂತಂದ್ರೆ ಮುಂದೆ ನಮ್ಮನ್ನ ಕಾಪಾಡೋದಕ್ಕೆ ಯಾರು ಬರಲ್ಲ. ಅದಕ್ಕೇನೆ ಪ್ರತಿಯೊಬ್ಬ ಮ- ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯ, ನೀವು ಸ್ಟೂಡೆಂಟ್ಸ್ಗೂ ಅನ್ವಯ ಆಗುತ್ತೆ ಅದು, ಕಾನೂನುಗಳ ಬಗ್ಗೆ ಬೇಸಿಕ್ ನಾಲೆಡ್ಜ್ ನಮಗೆ ಬೇಕೇ ಬೇಕು. ನಮಗೆ ಈ ಕಾನೂನಿನ ವಿಷಯ ನಮ್ಗೇನು ಬೇಕಾಗಿಲ್ಲ ಅಂತಂತ ತಿಳ್ಕೊಂಡ್ರೆ ಮುಂದೆ ಏನಾದರೂ ಅನಾಹುತಗಳು ಸಂಭವಿಸಿದ್ರೆ ಅದರಿಂದ ನೀವು ಹೊರಗೆ ಬರೋದಕ್ಕೆ ಬಹಳ ಕಷ್ಟ ಪಡಬೇಕಾಗ್ತದೆ. ಅದಕ್ಕೇನೆ ಮೊದಲೇ ಏನು prevention is better than cure ಅಂತಂತ ಇದೆ. ನಾವು ಮೊದಲೇ ಏನು ಸಮಸ್ಯೆಗಳಿಗೆ ಸಮಸ್ಯೆಗಳನ್ನ ತಂದುಕೊಳ್ಳೋದಕ್ಕೆ.